ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಟಿ ಟ್ವೆಂಟಿ ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಫೈನಲ್ ಪಂದ್ಯದಲ್ಲಿ ಭಾರತ ಮತ್ತು ಸೌತ್ ಆಫ್ರಿಕಾ ನಡುವೆ ನಡೆಯಿತು. ಇನ್ನು ಈ ಪಂದ್ಯದಲ್ಲಿ ಕೊನೆಯ ಓವರ್ನಲ್ಲಿ ಹದಿನಾರು ರನ್ ಬೇಕಿತ್ತು. ಹೀಗಿದ್ದಾಗ ಹಾರ್ದಿಕ್ ಪಾಂಡ್ಯ ಬೌಲಿಂಗ್ ಬಂದ ನಂತರ ಮೊದಲನೇ ಬಾಲ್ ಡೇವಿಡ್ ಮಿಲ್ಲರ್ ಬ್ಯಾಟಿಂಗ್ ಸ್ಟ್ರೈಕ್ನಲ್ಲಿದ್ದಾಗ ಮೊದಲನೇ ಬಾಲ್ ಸಿಕ್ಸ್ಗೆ ಹೊಡಿತಾರೆ. ಬೌಂಡ್ರಿ ಆಚೆ ಲೈನ್ ಹೋಗ್ತಿದ್ದಂಥ ಬಾಲನ್ನು ತಡೆದ ಸೂರ್ಯ, ಇನ್ನೇನು ಡೇವಿಡ್ ಮಿಲ್ಲರ್ ಹೊಡೆದ ಶಾಟ್ ಸಿಕ್ಸ್ ಹೋದ ಹೋಯಿತು ಮತ್ತು ನಮ್ಮ ಕೈಯಿಂದ ಮ್ಯಾಚ್ ಹೋಯಿತು ಅನ್ನುವಷ್ಟರಲ್ಲಿ ಸೂರ್ಯಕುಮಾರ್ ಯಾದವ್ ಸೂಪರ್ ಮ್ಯಾನ್ ಥರ ಕ್ಯಾಚ್ ಹಿಡಿಯುತ್ತಾರೆ. ಇನ್ನು ಈ ಕ್ಯಾಚ್ ಅಭಿಮಾನಿಗಳು, ಸೌತ್ ಆಫ್ರಿಕಾದ ಅಭಿಮಾನಿಗಳು ಸೌತ್ ಆಫ್ರಿಕಾದ ಅಭಿಮಾನಿಗಳೆಲ್ಲ ಈ ಕ್ಯಾಚ್ ಸಿಕ್ಸ್ ಇತ್ತಂದು ಹೇಳಿದ್ದಾರೆ. ಇದಕ್ಕೆ ಉತ್ತರಿಸಿದ ಎ ಬಿ ಡಿವಿಲಿಯರ್ಸ್ ಅವರು ಏನು ಹೇಳಿದ್ದಾರೆ ಅಂತ ತಿಳ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಆರ್ ಸಿ ಬಿ ಅಪ್ಪಟ ಅಭಿಮಾನಿ ಮತ್ತು ಎ ಬಿ ಡಿ ಅಪ್ಪಟ ಅಭಿಮಾನಿ ಮತ್ತು ಭಾರತದ ಅಪ್ಪಟ ಅಭಿಮಾನಿಯಾಗಿದ್ದಲ್ಲಿ ಈ ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಈ ಬ ಕ್ಯಾಚ್ ಬಗ್ಗೆ ಮಾತನಾಡಿದ ಎ ಬಿ ಡಿವಿಲಿಯರ್ಸ್ ಅವರು, ಇದು ಕ್ಲಿಯರ್ ಕ್ಯಾಚ್ ಇತ್ತು ಮತ್ತು ಸೂರ್ಯಕುಮಾರ್ ಯಾದವ್ ಅದ್ಭುತ ಕ್ಯಾಚ್ ಹಿಡಿದಿದ್ದಾರೆ ಮತ್ತು ಈ ಕ್ಯಾಚ್ ಸಿಕ್ಸ್ ಇರಲಿಲ್ಲ, ಸ್ವಲ್ಪ ಬಾಲ್ ಮೇಲೆ ಹೋದಾಗ ಬೌಂಡ್ರಿ ಟಚ್ ಮಾಡಿದ್ದು, ಅದು ಸಿಕ್ಸ್ ಇಲ್ಲ, ಸ ಕ್ಯಾಚ್ ರಿಯಲ್ ಕ್ಯಾಚ್ ಅಂತ ಎ ಬಿ ಡಿವಿಲಿಯರ್ಸ್ ಆದರೆ ಹೇಳಿದ್ದಾರೆ. ಇನ್ನು ಎ ಬಿ ಡಿವಿಲಿಯರ್ಸ್ ಎಂಥ ಬ್ಯಾಟ್ಸ್ಮನ್ ಅಂತ ನಿಮಗೆಲ್ಲ ಗೊತ್ತೇ ಇದೆ. ಅದಕ್ಕಾಗಿ ಎ ಬಿ ಡಿವಿಲಿಯರ್ಸ್ ಒಳ್ಳೆಯ ಆಟಗಾರ ಮತ್ತು ಒಳ್ಳೆಯ ಪ್ರತಿಕ್ರಿಯೆ ಆದರೆ ಕೊಟ್ಟಿದ್ದಾರೆ. ಇನ್ನು ನಮ್ಮ ಭಾರತದ ಆಟಗಾರರನ್ನು ಎಲ್ಲ ಹೊಗಳಿದ್ದಾರೆ ಮತ್ತು ತಮ್ಮ ತಂಡ ಸೋತಿರುವ ಕಾರಣದಿಂದಾಗಿ ಸ್ವಲ್ಪ ಬೇಜಾರಾದರೆ ಆಗಿದ್ದಾರೆ. ನಿಮ್ಮ ಪ್ರಕಾರ ಈ ಮ್ಯಾಚ್ ಹೇಗಿತ್ತಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ.